ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ಲೈವ್ ನ ಅಪ್ಡೇಟ್ಸ್ ಗೆ ಸ್ವಾಗತ. ಬಿಗ್ ಬಾಸ್ ಅವರು ಇವತ್ತು ಲೈವ್ ನಲ್ಲಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆ ಮೂರನೇ ಕ್ಯಾಪ್ಟನ್ ಅಂತ ಮಾಡುವವರ ಕೈನಲ್ಲಿ ಈ ಒಂದು ವಾರ ನಾಮಿನೇಷನ್ ವಿಚಾರವಾಗಿ ಆರು ಕಂಟೆಸ್ಟೆಂಟ್ ಗಳನ್ನ ನಾಮಿನೇಷನ್ ಮಾಡಿಸಿದ್ದಾರೆ. ಅಂಡ್ ಜೊತೆಗೆ ಸುದೀಪ್ ಸರ್ ಇಂದ ಏನು ಗಿಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿದ ವಿಚಾರವಾಗಿ ಡೈರೆಕ್ಟ್ ಆಗಿ ನಾಮಿನೇಷನ್ ಆಗಿರುವಂತ ರಿಷಾ ಅವರು. ಒಟ್ಟಾರೆ ಈ ಏಳು ಕಂಟೆಸ್ಟೆಂಟ್ ಗಳು ಸಹ ಈಗ ಒಂದು ತಂಡವಾಗಿ ರಚನೆ ಆಗಿದ್ದಾರೆ. ಅಂಡ್ ಈ ಒಂದು ವಾರ ಬರುವಂತ ಸರಣಿ ಟಾಸ್ಕ್ ಗಳ ವಿಚಾರವಾಗಿ ಎರಡು ತಂಡಗಳಾಗಿ ಡಿವೈಡ್ ಆಗಿದೆ ಬಿಗ್ ಬಾಸ್ ಮನೆ. ಅದ್ಯಾರಪ್ಪ ಅಂದ್ರೆ, ನಾಮಿನೇಷನ್ ಇರುವಂತ ಏಳು ಕಂಟೆಸ್ಟೆಂಟ್ ಗಳು ಒಂದ್ ಕಡೆ ಆದ್ರೆ, ಸೇವ್ ಆಗಿರುವಂತ ಏಳು ಕಂಟೆಸ್ಟೆಂಟ್ ಗಳು ಒಂದ್ ಕಡೆ ಇದೆ. ಮೇಲ್ಮಟ್ಟಕ್ಕೆ ಸೇವ್ ಆಗಿರುವಂತ ಏಳು ಕಂಟೆಸ್ಟೆಂಟ್ ಗಳ ತಂಡ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸಿದ್ರು ಸಹ ಎಲ್ಲೋ ಒಂದ್ ಕಡೆ ನಾಮಿನೇಷನ್ ಇಂದ ಪಾರಾಗ್ಬೇಕಲ್ಲಪ್ಪ ಅಂತ ಛಲದಿಂದ ಆಡ್ಬೋದು. ಸೊ ಇಬ್ಬರು ಮಧ್ಯೆ ತುಂಬಾ ಹೈ ವೋಲ್ಟೇಜ್ ಆಗಿರುವಂತ ಟಾಸ್ಕ್ ನಡೀಬಹುದು ಈ ಒಂದು ವಾರ ಅಂತ ಮೇಲ್ಮಟ್ಟಿಗೆ ನಮ್ಗೆ ಕಾಣಿಸ್ತಾ ಇದೆ. ಈಗ ನಾಮಿನೇಷನ್ ಅಲ್ಲಿ ಇರುವಂತ ಏಳು ಕಂಟೆಸ್ಟೆಂಟ್ ಒಂದ್ ತಂಡದಲ್ಲಿ ಯಾರ್ಯಾರಪ್ಪ ಇದ್ದಾರೆ ಅಂದ್ರೆ, ಅದು ಅಶ್ವಿನಿ ಅವರು, ಧ್ರುವಂತ್ ಅವರು, ಸುಧಿ ಅವರು, ಜಾನ್ವಿ ಅವರು, ಮತ್ತೆ ರಕ್ಷಿತಾ ಅವರು, ರಾಶಿಕಾ ಅವರು ಅಂಡ್ ರಿಷಾ ಅವರು. ಈ ಏಳು ಕಂಟೆಸ್ಟೆಂಟ್ ಗಳು ಒಂದು ತಂಡದಲ್ಲಿ. ರಿಮೈನಿಂಗ್ ಆಫ್ the housemates ಯಾರಿದ್ದಾರೆ? ಗಿಲ್ಲಿ ನಟ, ಕಾವ್ಯ, ಧನುಷ್ ಅವರು, ಅಭಿಷೇಕ್ ಅವರು, ಸೂರಜ್ ಅವರು, ರಘು ಅವರು ಮತ್ತೆ ಸ್ಪಂದನ್ ಅವರು ಒಂದು ತಂಡದಲ್ಲಿದ್ದಾರೆ. ಬಿಗ್ ಬಾಸ್ ಮನೆಯ ಮೂರನೇ ಕ್ಯಾಪ್ಟನ್ ಆದಂತ ಮಾಡು ಅವರು ಈ ಟಾಸ್ಕ್ ಗಳಿಗೆ ಸಂಚಾಲಕರಾಗಿ ಕಾರ್ಯ ನಿರ್ವಹಿಸ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಇನ್ ಕೇಸ್ ಏನಾದ್ರೂ ಈಗಾಗಲೇ ನಾಮಿನೇಷನ್ ಅಲ್ಲಿ ಇರುವಂತ ಕಂಟೆಸ್ಟೆಂಟ್ಸ್ ಅಥವಾ ತಂಡದವ್ರು ಏನಿದ್ದಾರೆ, ಅವ್ರೇನಾದ್ರೂ ಜಯಶೀಲರಾದ್ರೆ ಅವರ ತಂಡದಿಂದ ಒಬ್ಬ ಸದಸ್ಯರು ಈ ಒಂದು ನಾಮಿನೇಷನ್ ಇಂದ ಪಾರಾಗಿ ಸೇಫ್ ಆಗುವಂತ ಚಾನ್ಸ್ ಬಿಗ್ ಬಾಸ್ ಅವರು ನೀಡ್ತಾ ಇದ್ದಾರೆ. ಇನ್ ಕೇಸ್ ಏನಾದ್ರೂ ಸೇವ್ ಆಗಿರುವಂತ ತಂಡದಲ್ಲಿರುವಂತ ಸದಸ್ಯರು ಏನಾದ್ರೂ ಈ ಟಾಸ್ಕ್ ನಲ್ಲಿ, ಸರಣಿ ಟಾಸ್ಕ್ ಗಳಲ್ಲಿ ಜಯಶೀಲರಾಗ್ತಾ ಹೋಗ್ತಾ ಇದ್ರೆ, ಏನು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಬರುತ್ತೆ, ಆ ಒಂದು ಟಾಸ್ಕ್ ಗೆ ಈ ಒಂದು ಸದಸ್ಯರನ್ನ ಆಯ್ಕೆ ಮಾಡುವಂತ ಚಾನ್ಸ್ ಇದೆ. ಸೊ ಈಗ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ನ ರೇಂಜ್ ಅಲ್ಲಿ ನಾಮಿನೇಷನ್ ಅಲ್ಲೂ ಸಹ ಒಂದು ಟ್ವಿಸ್ಟ್ ನ ಇಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಸೊ ಡೇ ಬೈ ಡೇ ನೋಡ್ತಾ ಇದ್ರೆ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಜಾಸ್ತಿನೇ ಬರ್ತಾ ಇದೆ ಬಿಗ್ ಬಾಸ್ ಕಡೆಯಿಂದ. ಬೆಳಿಗ್ಗೆ ಮಾಡುವವರ ಕೈಯಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳಿಗೆ ತಲೆಯ ಮೇಲೆ ಕಸ ಸುರಿಸೋದು, ಕಪ್ಪು ನೀರು ಸುರಿಸೋದು, ಏನೇನೋ ಮಾಡಿದ್ರು. ಈಗ ನಾಮಿನೇಷನ್ ಇಂದ ಪಾರಾಗುವಂತ ಒಂದು ಟಾಸ್ಕ್ ನ ಅವ್ರಿಗೆ ನೀಡಿದ್ದಾರೆ. ಸೊ ಅವ್ರು ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಯಾಕೆ ಅವ್ರಿಗೆ ಅರ್ಹತೆ ಇದೆ, ಯಾಕೆ ಅವ್ರು ಕೇಪಬಲ್ ಇದ್ದಾರೆ ಅಂದ್ಬಿಟ್ಟು ಟಾಸ್ಕ್ ನ ಮೂಲಕ ಟಾಸ್ಕ್ ಆಡಿ ಜಯಶೀಲರಾಗ್ಬಿಟ್ಟು ಆ ಒಂದು ನಾಮಿನೇಷನ್ ಆಗಿಂದ ಪಾರಾಗುವಂತ ಒಂದು ಚಾನ್ಸ್ ನ ಅವ್ರಿಗೆ ನೀಡ್ತಾ ಇದ್ದಾರೆ. ಸೊ ಇದ್ರ ಕುರಿತಾಗಿ ಎರಡು ತಂಡಗಳ ಪೈಕಿ ಯಾವ ಒಂದು ತಂಡ ಟಾಸ್ಕ್ ನಲ್ಲಿ ಜಯಶೀಲರಾಗ್ಬೋದು? ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ನಾಮಿನೇಷನ್ ಆಗಿರೋ ಕಂಟೆಸ್ಟೆಂಟ್ ಗಳಲ್ಲಿ ಯಾರಾದ್ರೂ ಅನ್ಡಿಸರ್ವಿಂಗ್ ಪರ್ಸನ್ ಇದ್ರೆ ಯಾರು ನಾಮಿನೇಷನ್ ಇಂದ ಪಾರಾಗಿ ಇದ್ ಕಡೆ ಸೇವ್ಗೆ ಬರಬೇಕು? ಅಂಡ್ ಸೇವ್ ಆಗಿರುವಂತ ಕಂಟೆಸ್ಟೆಂಟ್ ಗಳಲ್ಲಿ ಯಾರಾದ್ರೂ ಈ ಒಂದು ವಾರ ನಾಮಿನೇಷನ್ ಅಲ್ಲಿ ಇರಬೇಕು, ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗ್ಬೇಕು ಅನ್ನೋ ಕಂಟೆಸ್ಟೆಂಟ್ ಯಾರನ್ನ ಇದ್ರೆ, ಆ ಒಬ್ಬ ಯಾವ ಕಂಟೆಸ್ಟೆಂಟ್ ಈ ಕಡೆ ನಾಮಿನೇಷನ್ ಕಡೆ ಬರಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈಗ ಟಾಸ್ಕ್ ಸಹ ಪ್ರಾರಂಭವಾಗ್ತಿದೆ. ಟಾಸ್ಕ್ ನ ವಿಚಾರವಾಗಿ ಸಹ ನಾನು ಬೇಗ, ಆದಷ್ಟು ಬೇಗ ಅಪ್ಡೇಟ್ಸ್ ನೀಡ್ತಾನೆ ಇರ್ತೀನಿ. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗೋಸ್ಕರ ನನ್ನ ಚಾನಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you, ಧನ್ಯವಾದಗಳು.